ತೆರಿಗೆ ಪಾವತಿಸದ ಬಸ್ಸುಗಳಿಗೆ ಶಾಕ್. ಹೌದು, ಬಹಳಷ್ಟು ಬಸ್ಗಳು ತೆರಿಗೆಯನ್ನು ಪಾವತಿಸಿರೋದಿಲ್ಲ. ಇಂತಹ ಬಸ್ಸುಗಳಿಗೆ ಬಿಗ್ ಶಾಕ್ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. 30ಕ್ಕೂ ಹೆಚ್ಚು ಖಾಸಗಿ ಬಸ್ಗಳನ್ನು ಸದ್ಯ ಸೀಸ್ ಮಾಡಲಾಗಿದೆ. RTO ಅಧಿಕಾರಿಗಳು ಮಾಡಿದ ಕಾರ್ಯಾಚರಣೆಯಲ್ಲಿ ಸಿಕ್ಕಿರುವಂಥ ಮಾಹಿತಿ ಇದು. ನೋಡಿ, RTO ಅಧಿಕಾರಿಗಳ ಕಾರ್ಯಾಚರಣೆಯ ಪರಿಣಾಮ 30ಕ್ಕೂ ಹೆಚ್ಚು ಖಾಸಗಿ ಬಸ್ಗಳನ್ನು ಸದ್ಯ ಸೀಸ್ ಮಾಡಲಾಗಿದೆ. ತೆರಿಗೆ ಪಾವತಿಸಿಲ್ಲ. ಈ ಹಿನ್ನೆಲೆಯಲ್ಲಿ RTO ಅಧಿಕಾರಿಗಳು ಕೊಟ್ಟಿರುವಂತಹ ಬಿಗ್ಗೆಸ್ಟ್ ಶಾಕ್. ಅಪರ ಸಾರಿಗೆ ಆಯುಕ್ತ ಓಂಕಾರೇಶ್ವರಿ ಹಾಗೆಯೇ ಜಂಟಿ ಸಾರಿಗೆ ಆಯುಕ್ತರು ಶ್ರೀಮತಿ ಶೋಭಾ ಗಾಯತ್ರಿ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನು ಮಾಡಲಾಗಿರುತ್ತೆ. ಬೆಂಗಳೂರು ಹೊರವಲಯದ ಅತ್ತಿಬಲೆಯಲ್ಲಿ ತಪಾಸಣೆ ಕಾರ್ಯವನ್ನು ಮಾಡಲಾಯಿತು. ಕೇವಲ ಅರ್ಜಿ ಹಣವನ್ನು ಪಾವತಿಸಿ ತೆರಿಗೆಯನ್ನು ಪಾವತಿಸದೆ ರಾಜ್ಯದಲ್ಲಿ ಸಂಚರಿಸ್ತಾ ಇದ್ದಂಥ ಖಾಸಗಿ ಬಸ್ಗಳನ್ನು ಸಂಪೂರ್ಣವಾಗಿ ಸೀಸ್ ಮಾಡಲಾಗಿದೆ. 30ಕ್ಕೂ ಹೆಚ್ಚು ಬಸ್ಗಳನ್ನು ಸೀಸ್ ಮಾಡಲಾಗಿದೆ. ಅಪರ ಸಾರಿಗೆ ಆಯುಕ್ತರಾಗಿರುವಂಥ ಓಂಕಾರೇಶ್ವರಿ ಹಾಗೆಯೇ ಜಂಟಿ ಸಾರಿಗೆ ಆಯುಕ್ತರಾಗಿರುವಂಥ ಶ್ರೀಮತಿ ಶೋಭಾ ಹಾಗೆಯೇ ಗಾಯತ್ರಿ ಅವರ ನೇತೃತ್ವದ ಆ ತಂಡ ಕಾರ್ಯಾಚರಣೆಯನ್ನು ನಡೆಸಿ 30ಕ್ಕೂ ಹೆಚ್ಚು ಖಾಸಗಿ ಬಸ್ಗಳನ್ನು ಸೀಸ್ ಮಾಡಿದ್ದಾರೆ. ರೆಡ್ಡಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ನೀಡ್ತಾ ಹೋಗ್ತಾರೆ. ಪ್ರಸನ್ನ, 30ಕ್ಕೂ ಹೆಚ್ಚು ಖಾಸಗಿ ಬಸ್ಗಳನ್ನು ಸದ್ಯ ಸೀಸ್ ಮಾಡಲಾಗಿದೆ. ಅಂದಾಜು ಎಷ್ಟು ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ರು, ಏನಿದೆ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಇದು ಒಂದು ದೊಡ್ಡ ಜಾಲ. ಈ ಒಂದು ಕೇಸ್ ಇದೆಯಲ್ಲ, ಅದು ವೆರಿ ಇಂಟ್ರೆಸ್ಟಿಂಗ್ ಕೇಸ್. ಇದು ವಿಚಾರ ಏನಂತಂದ್ರೆ, ಇವರು ತೆರಿಗೆಗಳನ್ನ ಪಾವತಿಸ್ಬೇಕಾಗ್ತದೆ. ಈಗ ಹೊರ ರಾಜ್ಯದ ಬಸ್ಗಳಾಗಿರ್ಬೋದು ಅಥವಾ ಖಾಸಗಿ ಬಸ್ಗಳಾಗಿರ್ಬೋದು, ಅವರು ನಿಯಮಿತವಾಗಿ ವರ್ಷಕ್ಕೆ ಎಷ್ಟು ತೆರಿಗೆಯನ್ನ ಪಾವತಿಸ್ಬೇಕು ಅಂತ ಒಂದು ನಿಯಮಾವಳಿ ಇದೆ. ಆದ್ರೆ ಈ ಬಸ್ಸುಗಳಿದಾವಲ್ಲ, ಇವರು ಅರ್ಜಿಯನ್ನ ಹಾಕಿರ್ತಾರೆ. ಅಂದ್ರೆ ನಾವು ತೆರಿಗೆಯನ್ನ ಪಾವತಿಸ್ಲಿಕ್ಕೆ ಮೊದಲು ಅರ್ಜಿಯನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅರ್ಜಿಯನ್ನ ಅಪ್ಲೋಡ್ ಮಾಡಿದ ನಂತರ ಅವರಿಗೆ ಒಂದು ಟೈಮ್ ಫ್ರೇಮ್, ಅಂದ್ರೆ ಅರ್ಜಿಯನ್ನ ಅಪ್ಲೋಡ್ ಮಾಡಿದ 1 ಅಥವಾ 2 ದಿನ ಒಳಗಡೆ ಕಟ್ಬಿಡ್ಬೇಕು ಅಂತ ನಿಯಮಾವಳಿ ಇರುತ್ತೆ. ಆದ್ರೆ ಇವರು ಅರ್ಜಿಯನ್ನ ಅಪ್ಲೋಡ್ ಮಾಡಿಬಿಟ್ಟು ತೆರಿಗೆ ಹಣವನ್ನ ಕಟ್ಟದಲೆ ಹಾಗೆ ಕಳ್ಳಾಟವನ್ನ ಮಾಡ್ತಿರ್ತಾರೆ. ಯಾರು ನಿಲ್ಲಿಸ್ಬಿಟ್ಟು RTO ಅಧಿಕಾರಿಗಳು ಕೇಳಿದ್ರೆ, ನಾವು ತೆರಿಗೆಯನ್ನ ಕಟ್ಟಲಿಕ್ಕೆ ಅಪ್ಲಿಕೇಶನ್ ಹಾಕಿದೀವಿ ನೋಡಿ ಅಂತ ತೋರಿಸ್ಬಿಟ್ಟು ಹಾಗೆ ಒಂದು ಕಳ್ಳಾಟವನ್ನ ಆಡ್ತಾ ಇರುವಂತಹ ಇದೊಂದು ದೊಡ್ಡ ಜಾಲ ಇದು. ಈ ವಿಚಾರವಾಗಿ ಬಹಳ ಒಂದು ದೊಡ್ಡ ಕಾರ್ಯಾಚರಣೆ ನಡೆದಿದೆ. 30ಕ್ಕೂ ಹೆಚ್ಚು ಬಸ್ಗಳನ್ನ ಈಗ ಸೀಸ್ ಮಾಡಿರೋದನ್ನ ನಾವು ನೋಡ್ತಾ ಇದ್ದೇವೆ. ಅಪರ ಸಾರಿಗೆ ಆಯುಕ್ತ ಓಂಕಾರೇಶ್ವರಿ ಅವರ ನೇತೃತ್ವದಲ್ಲಿ, ಹಾಗೆ ಸಾರಿಗೆ ಆಯುಕ್ತರಾದಂತಹ ಶೋಭಾ ಮತ್ತೆ ಗಾಯತ್ರಿ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ತಂಡ ಇಡೀ ರಾತ್ರಿ ವರ್ಕೌಟ್ ಮಾಡಿದೆ. ಅವ್ರನ್ನ ತಡೆ ಹಿಡಿದು ಆ ಎಲ್ಲಾ ಪೇಪರ್ಸ್ಗಳನ್ನ ಜಾಲಾಡಿ ನೋಡಿದ ಸಂದರ್ಭದಲ್ಲಿ ಕೋಟಿಗಟ್ಟಲೆ ದುಡ್ಡು ಸಾರಿಗೆ ಇಲಾಖೆ ನಷ್ಟ ಆಗಿರೋದ್ರಿಂದ ಪತ್ತೆಯಾಗಿರುವಂತದ್ದು. ಇದು ಕೇವಲ 30ರಿಂದ 40 ಗಾಡಿಗಳು ಮಾತ್ರ ಕಾಣಿಸ್ತಾ ಇದೆ. ಈ ತರ ನೂರಾರು ಬಸ್ಗಳು ದಿನನಿತ್ಯ ಓಡಾಡ್ತಾ ಇರುವಂತ ಬಸ್ಗಳು, ಅದು ಅತ್ತಿಬೆಲೆ ಚೆಕ್ ಪೋಸ್ಟ್ ನಲ್ಲಿ ಬಸ್ಗಳು ಓಡಾಡ್ತಾ ಇರುವಂತ ವಿಚಾರ ಗೊತ್ತಿರುವ ಹಿನ್ನೆಲೆಯಲ್ಲಿ ಇದನ್ನ ಒಂದು ಆಪರೇಷನ್ ಅನ್ನ ಮಾಡ್ತಾರೆ. ಈ ಆಪರೇಷನ್ ನಲ್ಲಿ ಈಗ 30ಕ್ಕೂ ಹೆಚ್ಚು ಬಸ್ಗಳನ್ನು ಸೀಸ್ ಆಗಿದೆ. ಇವೆಲ್ಲವನ್ನೂ ಕೂಡ ಸೀಸ್ ಮಾಡೋದ್ರ ಜೊತೆಗೆ ಅಲ್ಲಿ ಏನು ಆಲ್ರೆಡಿ ಬಸ್ ಸಂಚಾರವನ್ನ ಮಾಡ್ತಾ ಇದ್ರು, ಆ ಒಂದು ಪ್ರಯಾಣಿಕರು ಇರ್ತಾರೆ, ಅವರಿಗೆ BMTC ಬಸ್ಗಳ ಮೂಲಕ ಅವ್ರು ಎಲ್ಲೆಲ್ಲಿ ಜಾಗ ತಲುಪಬೇಕಾಗಿತ್ತು ಅವರನ್ನ ಉಚಿತವಾಗಿ ಕಳಿಸ್ಕೊಟ್ಟಿರುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ದಾರೆ. ಈ ವಿಚಾರವನ್ನ ಗಮನಿಸಿದಾಗ ಈಗ ಈ ತರದ ಬಸ್ಸುಗಳ ಸಂಖ್ಯೆ ಎಷ್ಟಿದೆ ಅಂತ ಇದು ಈ ಕಾರ್ಯಾಚರಣೆ ನಿರಂತರವಾಗಿ ನಡೆಯುತ್ತೆ ಅಂತ ಹೇಳಿರುವಂತದ್ದು. ಇವೆಲ್ಲರೂ ಕೂಡ ಲಕ್ಷಗಟ್ಟಲೆ ಟ್ಯಾಕ್ಸ್ ನ ಕಟ್ಟಬೇಕಾಗಿರ್ತದೆ. ಆ ಟ್ಯಾಕ್ಸ್ ನ ಒಂದು ಲೆಕ್ಕಾಚಾರ ಹಾಕಿದಾಗ ಇದು ಕೋಟ್ಯಾಂತರ ರೂಪಾಯಿ ಮೊತ್ತಕ್ಕೆ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ಈ ಕಾರ್ಯಾಚರಣೆ ಇನ್ನು ಮುಂದುವರಿಯುವ ಹಿನ್ನೆಲೆಯಲ್ಲಿ ಒಟ್ಟು ಅಮೌಂಟ್ ಎಷ್ಟು ಅನ್ನೋದನ್ನ ಮುಂದಿನ ಒಂದು 2-3 ದಿನಗಳಲ್ಲಿ ತಿಳಿಸ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಈಗ ಈ ಬಸ್ ಮಾಲೀಕರಿಗೆ ಈ ಕಳ್ಳಾಟ ಎಷ್ಟು ದಿನಗಳಿಂದ ಮಾಡ್ತಿದ್ರು, ವರ್ಷಗಟ್ಟಲೆ 2-3 ವರ್ಷದಿಂದ ಹಿಂಗೆ ಮಾಡ್ತಿದ್ರ ಅಥವಾ ಎಷ್ಟು ದಿನ ಮಾಡ್ತಿದ್ರು, ಎಲ್ಲವನ್ನು ತನಿಖೆ ಮಾಡಿದ ನಂತರ ಮತ್ತಷ್ಟು ವಿಚಾರ ನಮಗೆ ಗೊತ್ತಾಗುತ್ತೆ.
ಓಕೆ
ದಿವ್ಯಾ,
ಪ್ರಸನ್ನ, ಈಗ ಒಂದೇ ಟ್ರಾವೆಲ್ಸ್ಗೆ ಸೇರಿದಂಥ ಬಸ್ಗಳು ಇದ್ದಾವ ಅಥವಾ ಪ್ರತ್ಯೇಕ ಟ್ರಾವೆಲ್ಸ್ಗಳಿಗೆ ಸಂಬಂಧಪಟ್ಟಂಥ ಬಸ್ಗಳ? ಮತ್ತು ಈಗ ಮುಂದಿನ ಕ್ರಮ ಹೆಂಗೆ? ಸೀಸ್ ಆಯಿತು, what next? ಅಂದರೆ ತೆರಿಗೆ ಪಾವತಿ ಮಾಡಬೇಕು ಆ ಸಂಸ್ಥೆಗಳು, ಇದ್ರ ಬಗ್ಗೆ ಏನಿದೆ ಇನ್ಫಾರ್ಮೇಷನ್?
ಈಗ ನೋಡ್ತಾ ಇರ್ಬೋದು ಬಸ್ಗಳು ಬೇರೆ ಬೇರೆ, ಆದಿತ್ಯ ಇದೆ, VRT ಇದೆ, SBM, ಆಮೇಲೆ ಈ ತರ ಬೇರೆ ಬೇರೆ ಒಂದು ಖಾಸಗಿ ಒಂದು ಬಸ್ ಮಾಲೀಕರ ಒಂದು ಬಸ್ಗಳು ಈಗ ಸೀಸ್ ಆಗಿರುವಂತದ್ದು. ಈ ಬಸ್ಗಳಿದೆಯಲ್ಲ ಇವೆಲ್ಲ ಪ್ರತ್ಯೇಕ ಬೇರೆ ಬೇರೆ ಟ್ರಾವೆಲ್ ಏಜೆನ್ಸಿ ಬಸ್ಗಳಿವೆಲ್ಲವು, ಅವುಗಳನ್ನ ನಾವು ನೋಡ್ಬೋದಾಗಿದೆ, ವಿಜುವಲ್ಸ್ ಅಲ್ಲೂ ಕೂಡ ಗಮನಿಸ್ತಾ ಇದ್ದೇವೆ. ಸೀಸ್ ಆದ ನಂತರ ಏನ್ ಮಾಡ್ತಾರೆ, ಇವ್ರು ಎಷ್ಟು ತೆರಿಗೆಯನ್ನ ಯಾವಾಗಿಂದ ಕಟ್ಟಿಲ್ಲ ಅನ್ನೋ ಲೆಕ್ಕಾಚಾರವನ್ನ ಹಾಕ್ತಾರೆ. ಜೊತೆನಲ್ಲಿ ಕೋರ್ಟ್ ಮೂಲಕ ಅಥವಾ ಏನು ಒಂದು ಕಮರ್ಷಿಯಲ್ ಟ್ಯಾಕ್ಸ್ ಅಂದ್ರೆ ಫೈನ್ ಅನ್ನು ಹಾಕ್ಲಾಗ್ತದೆ. ಈಗ ಏನು ತೆರಿಗೆ ಎಷ್ಟು ಹಣ ಇದೆಯಲ್ಲ, ಇದು ಎಷ್ಟು ದಿನಗಳಿಂದ ಉಳಿಸ್ಕೊಂಡಿದ್ದಾರೆ ಲೆಕ್ಕಾಚಾರ ಹಾಕಿ ಇದಕ್ಕೆ ಎಷ್ಟು ರೀತಿಯ ಎಷ್ಟು ಅಮೌಂಟ್ ಅನ್ನ ಹಾಕ್ಬೇಕಾಗ್ತದೆ, ದಂಡವನ್ನ ಹಾಕಿ ಆ ನಂತರ ಇದನ್ನ ಕೋರ್ಟ್ ಮೂಲಕ ಇವರು ಸೀಸ್ ಆಗಿರೋ ಗಾಡಿನ ಬಿಡಿಸ್ಕೊಳ್ಬೇಕಾಗ್ತದೆ. ಅಕಸ್ಮಾತ್ ಇವ್ರು ಕೊಟ್ಟಿರೋ ದಂಡ ಸರಿ ಇಲ್ಲ ಅನ್ನುವಂತ ವಿಚಾರ ಬಂದ್ರೆ ಮತ್ತಷ್ಟು ದಂಡದ ಕಂಪ್ಲೀಟ್ ಆಗೋ ತನಕ ದಂಡದ ಹಣ ಅಲ್ಲಿವರೆಗೂ ಕೂಡ ಈ ಬಸ್ಗಳು ಸೀಸ್ ಆಗಿರ್ತವೆ, ಅವನ್ನ ಚಲಾಯಿಸ್ಲಿಕ್ಕೆ ಅವಕಾಶ ಇರೋದಿಲ್ಲ. ಆ ಒಂದು ಸಂಪೂರ್ಣ ದಂಡದ ಮೊತ್ತವನ್ನ ಪಾವತಿ ಆದ ನಂತರ ಇದೇ ಕಂಪನಿಯ ಎಲ್ಲಾ ಬಸ್ಗಳ ಒಂದು ವಿವರಣೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಯಾವ್ಯಾವ ಸೀಸ್ ಆಗಿದೆಯಲ್ಲ ಆ ಕಂಪನಿ ಎಲ್ಲಿಂದ ಎಲ್ಲಿ ಓಡಾಡ್ತಿದ್ದು, ಮತ್ತೆ ಆ ಒಂದು ಖಾಸಗಿ ಬಸ್ನ ಮಾಲೀಕರು ಎಷ್ಟು ಬಸ್ಗಳು ಚಲಾವಣೆ ಮಾಡ್ತಿದ್ದಾರೆ ಮತ್ತೆ ಎಲ್ಲಾ ವಿಚಾರಗಳನ್ನು ಫೈಲ್ನ ತರಿಸ್ಕೊಂಡು ಸಮಗ್ರ ಪರಿಶೀಲನೆಯನ್ನ ಈಗ ಏನು ಜಂಟಿ ಆಯುಕ್ತರ ನೇತೃತ್ವದಲ್ಲಿ ಈಗ ಒಂದು ತಂಡ ಮಾಡಲಿದೆ. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಪ್ರಸನ್ನ.